ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಇದು ಗಜ್ರಿ ಮತ್ತೆ ಸೌತೆಕಾಯಿಯನ್ನ ತಿನ್ನೋದ್ರಿಂದ, ಅದು ಎಸ್ಪೆಷಲಿ ಬೇಸಿಗೆ ಟೈಮಲ್ಲಿ ಇವುಗಳನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಆಗ್ತಕ್ಕಂಥ ಲಾಭಗಳನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಈ ಗಜ್ರಿ ಮತ್ತು ಸೌತೆಕಾಯಿಯನ್ನ ತಿನ್ನೋದ್ರಿಂದ, ಈ ಸೌತೆಕಾಯಿಯಲ್ಲಿ ಫೈಬರ್, ಪೊಟ್ಯಾಷಿಯಮ್ಮು ಮತ್ತೆ ಮ್ಯಾಗ್ನೀಷಿಯಮ್ಮು ಪೌಷ್ಟಿಕಾಂಶಗಳು ಇರ್ತವೆ. ಸೊ ಇವುಗಳು ರಕ್ತದ ಒತ್ತಡವನ್ನ ಕಡಿಮೆ ಮಾಡಲು ಸಹಾಯ ಮಾಡ್ತವೆ ಮತ್ತೆ ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡ್ತವೆ. ಇದು ಗಜ್ರೆ ಇರ್ಬೋದು ಮತ್ತೆ ಸೌತೆಕಾಯಿ ಇರ್ಬೋದು, ಎರಡೂ ಕೂಡ ನಮ್ಮ ಹೃದಯದ ಆರೋಗ್ಯ ಸುಧಾರಣೆಗೆ ಇವು ಸಹಾಯ ಮಾಡ್ತವೆ. ಮತ್ತೆ ಇವುಗಳನ್ನ ತಿನ್ನೋದ್ರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಕೂಡ ಬಲಗೊಳ್ತದ. ಅಂದ್ರೆ ಅತಿ ಬೇಗ ಜೀರ್ಣ ಆಗ್ತದ ನಾವು ತಿಂತಕ್ಕಂತ ಆಹಾರ. ಕೆಲವೊಬ್ರು ನಾನ್ ವೆಜ್ ಇರ್ತಾರೆ, ನಾನ್ ವೆಜಿಟೇರಿಯನ್ಸ್, ಚಿಕನ್ನು ಅವೆಲ್ಲ ಬೇಗ ಡೈಜೆಸ್ಟ್ ಆಗೋದಿಲ್ಲ. ಸೊ ಅವರು ಇಂಥದನ್ನ ತಿನ್ನೋದ್ರಿಂದ, ಈ ಗಜ್ರಿ ಆಗಿರ್ಬೋದು, ಸೌತೆಕಾಯಿ ಇವುಗಳನ್ನ ತಿನ್ನೋದ್ರಿಂದ ಅವರು ತಿಂತಕ್ಕಂಥ ಆಹಾರ ಬೇಗ ಡೈಜೆಷನ್ ಆಗೋಕೆ ಸಹಾಯ ಮಾಡ್ತೈತಿ. ಮತ್ತೆ ಮೂಳೆಗಳಿಗೂ ಕೂಡ ಇದು ಒಂದು ಶಕ್ತಿಯನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೈತಿ. ಮತ್ತು ಮಧುಮೇಹವನ್ನ ಅಂದ್ರೆ ಶುಗರ್ ಅನ್ನ ನಿಯಂತ್ರಣದಲ್ಲಿ ಇಡಲು ಇವುಗಳು ಸಹಾಯ ಮಾಡ್ತವೆ. ಮತ್ತೆ ಯಾರಿಗಾದ್ರೂ ತೂಕ ಕಡಿಮೆ ಮಾಡೋದಿದ್ರೆ ಅವರು ಇದನ್ನ ತಿಂದ್ರೆ, ಗಜ್ರಿ ಅಥವಾ ಸೌತೆಕಾಯಿ ತಿಂದ್ರೆ ತೂಕವನ್ನ ಬೇಗ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಮತ್ತೆ ನಮ್ಮ ಕಣ್ಣಿನ ಆರೋಗ್ಯ ಕೂಡ ಇದು ಸಹಾಯ ಮಾಡ್ತೈತಿ. ಕಣ್ಣಿನ ಆರೋಗ್ಯವನ್ನ ಚೆನ್ನಾಗಿಡೋದಕ್ಕೆ ಗಜ್ರಿಯಲ್ಲಿ ವಿಟಮಿನ್ ಎ ಇರತ್ತೆ. ವಿಟಮಿನ್ ಎ ಕೊರತೆ ಇದ್ದವರು ಕಣ್ಣಿನ ಸಮಸ್ಯೆ ಆಗತ್ತೆ. ಸೊ ಅಂತವರು ಇದನ್ನ ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯ ಕೂಡ ಸುಧಾರಣೆ ನಾವು ಮಾಡ್ಕೋಬಹುದು. ಮತ್ತೆ ಈ ಗಜ್ರಿ ಮತ್ತೆ ಸೌತೆಕಾಯಿ ತಿನ್ನೋದ್ರಿಂದ ಸನ್ ಬರ್ನ್ ಆಗ್ತಾ ಇರುತ್ತಲ್ಲ ಚರ್ಮಕ್ಕೆ, ಅದನ್ನು ಕೂಡ ಕಡಿಮೆ ಮಾಡಬಹುದು. ಮತ್ತೆ ಟ್ಯಾನಿಂಗ್ ಆಗ್ತಾ ಇರುತ್ತೆ ಕೆಲವರಿಗೆ, ಅಂದ್ರೆ ಹೊರಗಡೆ ಹೋದ್ರೆ ಅದು ಕೂಡ ಕಡಿಮೆ ಮಾಡ್ಕೋಬಹುದು. ನೋಡಿ, ಇವುಗಳನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಸುಮಾರು ಲಾಭಗಳಿದಾವೆ. ಇದನ್ನ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ಅಂದ್ರೆ ನಮಗೆ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. Thank you for watching. Bye bye.